ನಾವು ಇಲ್ಲಿ ಬಂದು ನಾವಿಬ್ಬರೇ ಇದ್ದುದರಿಂದ ನಮಗೆ ಈ ಮನೆಯೇ ಸಾಕಾಗಿತ್ತು. ಆದ್ದರಿಂದ ಹೀಗೆ ಯಾರಾದರೂ ಬಂದವರು ಇಲ್ಲಿ ಮಲಗುತ್ತಿದ್ರು. ಆದರೆ ಇಲ್ಲಿ ಮಲಗಿದವರೆಲ್ಲ ಕೆಟ್ಟ ಕನಸು ಬಿದ್ದು ಹೆದರುತ್ತಿದ್ರು. ಕಟ್ಟಿದಾಗಿನಿಂದ ಇಲ್ಲಿ ಯಾವ ಪೂಜೆಯನ್ನು ಮಾಡಿಲ್ಲ. ಈಗ ಯಾರಾದರೂ ಶಾಸ್ತ್ರಿಗಳನ್ನು ಕರೆಸಿ ಒಳ್ಳೆಯ ಪೂಜೆ ಮಾಡಿಸಬೇಕು ಎಂದಳು ಸರೋಜಮ್ಮ. ನಾಗೇಂದ್ರ ಮನೆಗೆ ಬೇಕಾದ ಸಾಮಗ್ರಿಗಳನ್ನೆಲ್ಲ ತಂದಾಗ ಪಂಕಜಮ್ಮ ತನ್ನ ಮನೆಗೆ ಬಂದು ಎಲ್ಲವನ್ನೂ ಒಂದು ಕಡೆ ಇಟ್ಲು. ಇನ್ನು ಮುಂದೆ ಇದೇ ನನ್ನ ಮನೆ, ಇಲ್ಲೇ ನನ್ನ ಲೋಕ ಎಂದು ನಿಟ್ಟುಸಿರು ಬಿಟ್ಲು. ನಾಲ್ಕು ವರ್ಷಗಳು ಕಳೆಯಿತು. ಬೆಳೆದ ಹೆಣ್ಮಕ್ಕಳನ್ನು ಎಷ್ಟು ದಿನ ಅಂತ ಇನ್ನೊಬ್ಬರ ಮನೆಯಲ್ಲಿ ಇಡೋದು? ಕಾಲೇಜಿಗೆ ಹೋಗುತ್ತಿರುವವರು. ಇನ್ನು ಎರಡು ವರ್ಷ ಮುಗಿದ್ರೆ ಮದುವೆ ಮಾಡಬೇಕು. ಇಂತಹ ಸಮಯದಲ್ಲಿ ನಾವು ಈ ಕಾಡಿನಲ್ಲಿ ಇರೋದು ಚೆನ್ನಾಗಿರೋದಿಲ್ಲ. ಅದು ಅಲ್ಲದೆ ಈಗ ಮಕ್ಕಳು ನಮ್ಮ ಮನೆಯಲ್ಲೇ ಇದ್ರೇನೆ ಬಂದು ಹೋಗುವ ಬಳಗದ ಮುಂದೆ ಮರ್ಯಾದೆ ಇರೋದು ಎಂದು ಗಂಡನಿಗೆ ಹೇಳಿದ್ಲು. ನಾಗೇಂದ್ರನಿಗೆ ಹೆಂಡತಿ ಹೇಳಿದ ಮಾತು ಸರಿ ಎನಿಸಿತು. ಮತ್ತು ಚಿಕ್ಕಬಳ್ಳಾಪುರದಲ್ಲೇ ಒಂದು ಬಾಡಿಗೆ ಮನೆಯನ್ನು ನೋಡಿದೆವು. ಊರಿಗೆಲ್ಲ ಹೆಸರಾದಂಥ ಶ್ರೀಮಂತರ ಮನೆ. ಇಂತಹ ದೊಡ್ಡ ಮನೆ ಇದ್ದು ಮನೆಗೆ ಹಿರಿಯ ಮಗನಾಗಿದ್ದರೂ ಆ ಮನೆಯಲ್ಲಿ ನನಗಿಂದು ಸ್ಥಳ ಇಲ್ಲ. ಇದು ಎಂತಹ ವಿಪರ್ಯಾಸ. ಹೋದ ವರ್ಷ ಶ್ಯಾಮ್ ಸುಂದರ್ ಮದುವೆಗೆ ಶಾಸ್ತ್ರಗಳನ್ನು ಮಾಡಲು ಹಿರಿಯರೆಂದು ನಮ್ಮನ್ನು ಕರೆದರು. ನಮ್ಮಲ್ಲಿ ಎಷ್ಟೇ ಮನಸ್ತಾಪ ಇದ್ದರೂ ನಾವು ಅದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವ ಹಾಗಿಲ್ಲ. ಯಾರು ಏನೇ ಮಾಡಿದ್ರೂ ಸಹ ಅನುಸರಿಸಿಕೊಂಡು ಹೋಗಬೇಕು. ಮನೆಗೆ ಹಿರಿಯ ಮಗನಾಗಿದ್ದಕ್ಕೆ ಇಂಥ ಬಳುವಳಿನ? ಅದು ಅಲ್ಲದೆ ಮದುವೆಯ ಮಾತುಕತೆಯೆಲ್ಲ ಅವರೇ ಮುಗಿಸ್ಕೊಂಡು ನಂತರ ಧಾರೆಗೆ ನಮ್ಮನ್ನು ಕರೆಸಿದ್ದು. ತಮ್ಮಂದಿರಿಬ್ಬರು ತಮ್ಮ ಅಕ್ಕನ ಮಗಳನ್ನೇ ಮದುವೆಯಾದರು. ಈಗ ಅವರೆಲ್ಲರೂ ಒಟ್ಟಾಗೇ ಇದ್ದಾರೆ. ಎಲ್ಲರೂ ಬಾಳಿಗೂ ಒಂದು ದಾರಿಯನ್ನು ತೋರಿಸಿದ ನಾನೇ ಇಂದು ಎಲ್ಲರಿಂದ ದೂರವಾಗಿದ್ದೇನೆ. ಇವರಿಗೆಲ್ಲರಿಗೂ ನಾನು ಮಾಡಿದ ದ್ರೋಹವಾದರೂ ಏನು? ಎಲ್ಲರೂ ನನ್ನವರು ಎಂದು ಪ್ರೀತಿಯಿಂದ ಸಲಹಿದೆ. ಈಗ ಎಲ್ಲರೂ ತಮ್ಮ ತಮ್ಮ ಬದುಕು ರೂಪಿಸಿಕೊಂಡ ಮೇಲೆ ಒಟ್ಟುಗೂಡಿ ನನ್ನ ಮೇಲೆ ದ್ವೇಷ ಕಾರ್ತಿದ್ದಾರೆ. ಇದು ಯಾವ ನ್ಯಾಯ? ಎಲ್ಲರೂ ಸುಖ ಸಂತೋಷದಿಂದ ಬದುಕುತ್ತಿದ್ದಾರೆ. ಎಲ್ಲವನ್ನೂ ಕಳೆದುಕೊಂಡು ನಾನೇ ಇಂದು ಬೀದಿಗೆ ಬಂದಿರೋದು. ಇದನ್ನು ನಾನು ಯಾರ ಬಳಿ ಹೇಳಲಿ? ಈ ಮಾತನ್ನು ಒಪ್ಪಿಕೊಳ್ಳಲು ಯಾರು ತಯಾರಾಗಿದ್ದಾರೆ? ಪಾಪ ನನ್ನ ಮಕ್ಕಳು ತಂದೆ ತಾಯಿಯ ಪ್ರೀತಿಯಿಂದ ವಂಚಿತರಾಗಿ ದೂರ ಇದ್ದಾರೆ. ನಾನು ಮಾಡಿದ ಪಾಪವಾದರೂ ಏನು? ಕುಟುಂಬದಲ್ಲಿ ಎಲ್ಲರೂ ಒಟ್ಟಾಗಿರಬೇಕು ಎಂದುಕೊಂಡಿದ್ದೇ ತಪ್ಪ? ತನ್ನವರೆಂದುಕೊಂಡು ತನ್ನ ಸುಖ ಸಂತೋಷವನ್ನು ತ್ಯಾಗ ಮಾಡಿದ್ದೇ ತಪ್ಪ? ಯಾವ ತಪ್ಪಿಗೆ ಈ ಶಿಕ್ಷೆ ಎಂದು ಯೋಚಿಸುತ್ತಾ ಕುಳಿತ ನಾಗೇಂದ್ರನ ಕಣ್ಣುಗಳಲ್ಲಿ ಧಾರಾಕಾರವಾಗಿ ನೀರು ಹರಿಯುತ್ತಿತ್ತು. ಆದರೆ ಅದನ್ನು ಒರೆಸಿಕೊಳ್ಳುವ ವ್ಯವಧಾನವೂ ಆತನಿಗಿಲ್ಲದೆ ಹಾಗೆ ಕುಳಿತಿದ್ದನು.
ಗಂಡ ಕೋಣೆಯಿಂದ ಎಷ್ಟೊತ್ತಾದರೂ ಹೊರಗೆ ಬಾರದೆ ಇರೋದನ್ನು ನೋಡಿದ ಪಂಕಜಮ್ಮ ಇಷ್ಟೊತ್ತಲ್ಲಿ ಒಬ್ಬರೇ ಕುಳಿತು ಏನು ಮಾಡ್ತಿದ್ದಾರೆ, ಊಟದ ಹೊತ್ತಾಯಿತು ಎಂದು ಕುತೂಹಲದಿಂದ ಕೋಣೆಗೆ ಹೋಗಿ ನೋಡಿದ್ಲು. ಕ್ಷಣ ಗಾಬರಿಯಿಂದ ಹಾಗೆ ನಿಂತುಬಿಟ್ಲು. ನಂತರ ತನಗೆ ತಾನೇ ಸಮಾಧಾನ ಮಾಡಿಕೊಂಡು ಗಂಡನ ಸ್ಥಿತಿಗೆ ಅಯ್ಯೋ ಪಾಪ ಎನಿಸಿ ಹತ್ತಿರ ಬಂದು, ಯಾಕೆ ಹೀ ಕಣ್ಣೀರು ಎಂದ್ಲು. ಯಾಕೆಂದು ನಿನಗೆ ಗೊತ್ತಿಲ್ವ ಪಂಕಜ? ಗೊತ್ತು ರೀ, ಎಲ್ಲ ಅರ್ಥವಾಗುತ್ತೆ. ಆದರೆ ಏನು ಮಾಡುವ ಸ್ಥಿತಿಯಲ್ಲಿ ನಾವಿಲ್ಲ. ಪಾಲಿಗೆ ಬಂದಿದ್ದನ್ನು ಮಾತ್ರ ನಾವು ಅನುಭವಿಸಬೇಕು ಅಷ್ಟೆ. ಅದನ್ನು ಬಿಟ್ಟು ನಮ್ಮ ಕೈಯಲ್ಲಿ ಏನೂ ಇಲ್ಲ ಎಂದು ಸಮಾಧಾನ ಮಾಡಿದ್ಲು. ಆದರೆ ಇದೆಲ್ಲವನ್ನು ಸಹಿಸಿಕೊಳ್ಳುವ ಶಕ್ತಿ ನನ್ನಲ್ಲಿಲ್ಲ ಪಂಕಜ. ನಿನಗೂ ನನ್ನಿಂದ ತುಂಬ ಅನ್ಯಾಯವಾಯಿತು. ನನ್ನನ್ನೇ ನಂಬಿ ಬಂದೆ ನೀನು. ಸಿರಿತನ ತುಂಬಿ ತುಳುಕುತ್ತಿರುವ ಆಗರ್ಭ ಶ್ರೀಮಂತ ಮನೆತನದಿಂದ ಬಂದ ತುಂಬಿದ ಮನದವಳು ನೀನು. ನಿನ್ನ ಕೈಯಲ್ಲಿ ಚಾಕರಿ ಮಾಡಿಸಿಕೊಂಡವರು ನಿನ್ನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳದೆ ಕಟುಕರಾಗಿ ಬಿಟ್ರು. ಅವರು ಮಾಡಿದ ಕುತಂತ್ರವೆಲ್ಲ ಈಗ ಅರ್ಥವಾಗ್ತಿದೆ. ಆದರೆ ಏನು ಮಾಡಲು ಆಗ್ತಾ ಇಲ್ಲ, ಕಾಲ ಮಿಂಚು ಹೋಗಿದೆ ಎಂದು ಹೇಳಿದನು. ನೋಡಿ, ಆಗಿದ್ದು ಆಗೋಯ್ತು, ಇದರಲ್ಲಿ ನಮ್ಮ ತಪ್ಪೇನೂ ಇಲ್ಲ. ಕಳೆದು ಹೋದುದರ ಬಗ್ಗೆ ಚಿಂತಿಸಿದಷ್ಟು ಮನಸ್ಸಿನ ನೆಮ್ಮದಿಯನ್ನು ಕಳ್ಕೊಂಡಂತೆ ಆಗುತ್ತದೆ, ಆರೋಗ್ಯವೂ ಹಾಳಾಗುತ್ತದೆ. ಮುಂದಿನ ಕಥೆಯನ್ನು ಮತ್ತೆ ಮತ್ತೆ ನೆನಪು ಮಾಡಿಕೊಳ್ಳೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ. ಮುಂದೆ ಆಗಬೇಕಾಗಿದ್ದರ ಬಗ್ಗೆ ಗಮನ ಕೊಡಿ ಎಂದು ಗಂಡನಿಗೆ ಸಮಾಧಾನ ಮಾಡಿದ್ಲು. ಹೌದು ಪಂಕಜ, ಯೋಚಿಸಿ ನಾವೇನೂ ಪಡೆದುಕೊಳ್ಳೋದಕ್ಕೂ ಸಾಧ್ಯವಿಲ್ಲ. ಆದರೂ ಮನಸ್ಸನ್ನು ಕಾಡುತ್ತಿರುವ ನೋವು ನನ್ನನ್ನು ಬಿಡ್ತಾ ಇಲ್ಲ. ನನ್ನ ತಂಗಿಯರು ತಮ್ಮಂದಿರೆಲ್ಲ ತಾವು ಒಟ್ಟಾಗಿದ್ದು ನನ್ನನ್ನು ದೂರ ಮಾಡಿರೋದ್ರಿಂದ ಅನಾಥ ಭಾವನೆ ನನ್ನನ್ನು ಕಾಡ್ತಾ ಇದೆ. ಈ ನೋವಿನಿಂದ ನನಗೆ ಬಿಡುಗಡೆಯೇ ಇಲ್ಲವೇನೋ ಅನ್ನಿಸ್ತಾ ಇದೆ. ಎಲ್ಲರೂ ಅಂದು ನನ್ನನ್ನು ಅಣ್ಣ ಅಣ್ಣ ಎಂದು ಪ್ರೀತಿಯಿಂದ ಕರೆಯುತ್ತಿದ್ದುದು. ನನ್ನ ಹಿಂದಿಂದೇನೆ ಸುತ್ತಾಡಿಕೊಂಡಿದ್ದಾಗ ನನ್ನ ಮನಸ್ಸಿಗೇನೋ ಅವ್ಯಕ್ತ ಆನಂದವಾಗ್ತಿತ್ತು. ಆ ದಿನಗಳು ನನ್ನ ಬಾಳಿನಲ್ಲಿ ಮತ್ತೆ ಬರುವುದಿಲ್ಲವೇನೋ ಅನ್ನಿಸ್ತಾ ಇದೆ. ಹೇಳು ಪಂಕಜ, ಮತ್ತೆ ಆ ದಿನಗಳು ನಮ್ಮ ಬಾಳಿನಲ್ಲಿ ಮತ್ತೆ ಬರುತ್ತದಾ ಎಂದು ದುಃಖದಿಂದ ಕಣ್ಣೀರು ಹಾಕುತ್ತಾ ಗಂಡನನ್ನು ಹೇಗೆ ಸಮಾಧಾನ ಮಾಡಬೇಕೆಂಬುದೇ ತಿಳಿಯದೆ ಪಂಕಜಮ್ಮ ಸುಮ್ಮನೆ ನಿಂತುಬಿಟ್ಲು. ನನ್ನವರು, ನನ್ನ ಸಂಸಾರ ಎಂದು ಎಲ್ಲರಿಗಾಗಿ ತನ್ನ ಸುಖ, ಸಂತೋಷ, ನೆಮ್ಮದಿ ಎಲ್ಲವನ್ನೂ ತ್ಯಾಗ ಮಾಡಿ ಅವರೆಲ್ಲರ ಸಂತೋಷದಲ್ಲಿಯೇ ತಾನು ನೆಮ್ಮದಿಯನ್ನು ಪಡೆದನು. ಇಂದು ಅವರೆಲ್ಲರೂ ಸೇರಿ ದೂರ ತಳ್ಳಿದಾಗ ಆದ ಆಘಾತವನ್ನು ತಡೆದುಕೊಳ್ಳಲಾಗದೆ ಹೀಗೆ ರೋದಿಸುತ್ತಿದ್ದಾನೆ. ಮನದ ದುಃಖವೆಲ್ಲ ಕಣ್ಣೀರಾಗಿ ಹರಿದು ಹೋದ್ಮೇಲೆ ಸ್ವಲ್ಪ ನೆಮ್ಮದಿಯಾಗುತ್ತದೆ ಎಂದು ಸ್ವಲ್ಪ ಹೊತ್ತು ಸುಮ್ಮನೆ ನಿಂತಳು.
ಎಷ್ಟು ಜನರ ಕಣ್ಣೀರನ್ನು ಒರೆಸಿದಂಥ ಕೈಗಳಿವು. ಇಂದು ಇವರ ಕಣ್ಣೀರು ಒರೆಸುವ ಕೈಗಳು ಇಲ್ಲ. ಎಂತಹ ದುರದೃಷ್ಟ ಇವರದು ಎಂದು ಹೇಳಿಕೊಂಡು ಸಂಕಟಪಟ್ಲು. ದಂಪತಿಗಳಿಬ್ಬರೂ ತಮ್ಮ ತಮ್ಮ ದುಃಖವನ್ನು ಹಂಚಿಕೊಂಡು ತಮಗೆ ತಾವೇ ಸಮಾಧಾನ ಹೇಳಿಕೊಳ್ಬೇಕಾಯಿತು. ಅದನ್ನು ಬಿಟ್ಟು ಇನ್ನೇನು ಮಾಡಲು ಸಾಧ್ಯವಿರಲಿಲ್ಲ. ಹೀಗೆ ಎರಡು ವರ್ಷ ಕಳೆಯುತ್ತಿದ್ದಂತೆ ದೊಡ್ಡ ಮಗಳು ರಾಶಿಗೆ ಒಳ್ಳೆಯ ಸಂಬಂಧ ಸಿಕ್ಕಿತೆಂದು ಮದುವೆಯ ಏರ್ಪಾಟು ಮಾಡಿದ್ರು. ನಾಗೇಂದ್ರನಿಗೆ ಇತ್ತೀಚೆಗೆ ವ್ಯಾಪಾರದಲ್ಲಿ ಅಷ್ಟು ಆಸಕ್ತಿ ಇರಲಿಲ್ಲ. ಅದು ಅಲ್ಲದೆ ಅಲ್ಲಿ ಇಲ್ಲಿ ಅಂತ ಮನೆ ಬದಲಾಯಿಸುತ್ತಾ ಮನೆಗೆ ಬೇಕಾದ ವಸ್ತುಗಳು ಖರೀದಿಗೆ ಹೀಗೆ ಇದ್ದ ಹಣವು ಖರ್ಚಾಗ್ತಿತ್ತು. ಒಳ್ಳೆಯ ಸಂಬಂಧ ಬಿಟ್ಟರೆ ಮತ್ತೆ ಇಂತಹ ಹುಡುಗ ಸಿಗೋದು ಕಷ್ಟ. ತಾವಿದ್ದ ಇಂತಹ ಪರಿಸ್ಥಿತಿಯಲ್ಲಿ ಬೇರೊಬ್ಬರನ್ನು ಹುಡುಕಿಕೊಂಡಿರುವ ಚೈತನ್ಯವೂ ಇಲ್ಲ. ಒಳ್ಳೆಯ ಮನೆತನವೆಂದು ತಾವಾಗಿ ಹುಡುಕಿಕೊಂಡು ಬಂದಿರೋದು. ಇಂತಹ ಸಂದರ್ಭದಲ್ಲಿ ಬಂದ ಅದೃಷ್ಟವನ್ನು ಕೈ ಬಿಟ್ಟರೆ ಮತ್ತೆ ಸಿಗೋದಿಲ್ಲ. ಯಾವುದರಲ್ಲೂ ಹೆಸರಿಡುವಂತಿರಲಿಲ್ಲ. ಆಸ್ತಿಪಾಸ್ತಿಯಲ್ಲಾಗಲಿ ಹುಡುಗ ಚೆನ್ನಾಗಿ ಓದಿ ಇಂಜಿನಿಯರ್ ಆಗಿ ಒಳ್ಳೆಯ ಹುದ್ದೆಯಲ್ಲಿದ್ದ. ಉತ್ತಮ ಸಂಪ್ರದಾಯ, ಮನೆತನ ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಒಳ್ಳೆಯ ಗುಣ ಉಳ್ಳವರು. ಬೇಡ ಅನ್ನಲು ಯಾವ ಕಾರಣವೂ ಇರಲಿಲ್ಲ. ಹಾಗಾಗಿ ಒಪ್ಪಿಕೊಳ್ಳಬೇಕಾಯಿತು. ಆದರೆ ಅವರ ಅಂತಸ್ತಿಗೆ ತಕ್ಕಂತೆ ಮದುವೆ ಮಾಡಿಕೊಡ್ಬೇಕಾಗಿತ್ತು. ಈಗಿರುವ ಪರಿಸ್ಥಿತಿಯಲ್ಲಿ ಸಂಸಾರ ನಿರ್ವಹಣೆಯೇ ಕಷ್ಟವಾಗಿತ್ತು. ಹಾಗಿರುವಾಗ ಲಕ್ಷಗಟ್ಟಲೆ ಹಣ ಎಲ್ಲಿಂದ ತರೋದು, ಯಾರನ್ನ ಕೇಳೋದು? ಇದು ಅವರ ಮುಂದೆ ಬೃಹದಾಕಾರವಾಗಿ ನಿಂತಿರುವ ಪ್ರಶ್ನೆ. ಏನು ಮಾಡೋದೆಂದು ದಿಕ್ಕು ತೋಚದಾಯಿತು. ಎಷ್ಟು ಯೋಚಿಸಿದ್ರೂ ಯಾವ ದಾರಿಯೂ ಕಾಣದಾಯಿತು. ಪಂಕಜಮ್ಮನ ಒಡವೆಗಳೆಲ್ಲ ಸಹ ಒಂದು ಬಿಡದಂತೆ ಕೋಮಲ ಮತ್ತು ಪರಿಮಳ ಇಬ್ಬರೂ ತೆಗೆದುಕೊಂಡು ಮತ್ತೆ ಹಿಂತಿರುಗಿಸಲಿಲ್ಲ. ಈಗ ಒಡವೆ, ವಸ್ತ್ರ, ಮದುವೆ ಖರ್ಚು ಎಲ್ಲವೂ ಸೇರಿ ಎಷ್ಟಾಗುತ್ತದೆ, ಹೀಗೆ ನಿಭಾಯಿಸೋದು ಎಂದು ಎರಡು ದಿನ ಯೋಚಿಸಿದರು ದಂಪತಿಗಳು. ಪಂಕಜಮ್ಮನ ಅಣ್ಣ ತಾನೇ ಮುಂದೆ ನಿಂತು ಎಲ್ಲ ಖರ್ಚನ್ನು ವಹಿಸಿಕೊಂಡು ಮದುವೆ ಮಾಡ್ತಾನೆ ಎಂದು ಹೇಳಿದನು. ಆದರೆ ನಾಗೇಂದ್ರ ಹತ್ತಾರು ಜನಕ್ಕೆ ಕೈ ಎತ್ತಿ ನೀಡಿ ಶ್ರೀಮಂತಿಕೆಯಿಂದ ಬಾಳಿದವನು. ಈ ದಿನ ತನ್ನ ಹೆತ್ತ ಮಗಳ ಮದುವೆ ಮಾಡಲಾರದೆ ಇನ್ನೊಬ್ಬರ ಮುಂದೆ ಕೈ ಚಾಚಲು ಸ್ವಾಭಿಮಾನ ಅಡ್ಡ ಬಂದಿತು. ಹಾಗಾಗಿ ಬೇಡ, ನಾನೇ ಮಾಡ್ತೇನೆ ಎಂದು ನಯವಾಗಿ ನಿರಾಕರಿಸಿದನು. ನನ್ನ ಸೀರೆ ಒಡವೆಗಳಾದರೂ ಇದ್ದಿದ್ರೆ ಇಂದು ಅರ್ಧ ಖರ್ಚು ಉಳಿಯುತ್ತಿತ್ತು. ಆದರೆ ನಾನಂದು ಎಲ್ಲ ನನ್ನವರೇ ಎಂದು ಬೀರುಗಳಿಗೆ ಬೀಗ ಹಾಕದೆ ಅವರವರಿಗೆ ಬೇಕಾದ ಹಾಗೆ ತನ್ನ ಒಡವೆ ವಸ್ತ್ರಗಳನ್ನು ಮನೆಯ ಹೆಣ್ಮಕ್ಕಳು ಉಪಯೋಗಿಸಿಕೊಳ್ಳಲಿ ಎಂದುಕೊಂಡೆ. ಪರಿಮಳ ಊರಿನಿಂದ ಬಂದರೆ ಸಾಕು, ನನ್ನ ಒಡವೆ ವಸ್ತ್ರ ಎಲ್ಲವನ್ನು ಭದ್ರಪಡಿಸಿಕೊಂಡು ಅತ್ತಿಗೆ ನಿಮ್ಮ ಸೀರೆ ತೆಗೆದುಕೊಳ್ತೇನೆ ಎಂದು ಹೇಳಿ ಚೆನ್ನಾಗಿರುವ ಬಟ್ಟೆಗಳನ್ನೆಲ್ಲ ಉಟ್ಟು ಹಳೆಯದಾಗಿ ಮಾಡಿ ಇಡ್ತಿದ್ಲು. ಮತ್ತೆ ಅದನ್ನು ನಾನು ಉಟ್ಟುಕೊಳ್ಳಲು ಆಗುತ್ತಿರಲಿಲ್ಲ. ಒಡವೆಗಳನ್ನು ತೆಗೆದುಕೊಂಡರೆ ಮತ್ತೆ ಅದನ್ನು ಹಿಂತಿರುಗಿಸುವ ಸ್ವಭಾವ ಅವಳದಲ್ಲ. ಬಟ್ಟೆಗಳು ಹಳೆಯದಾಗುವ ಹಾಗೆ ಒಡವೆಗಳು ಹಳೆಯದಾಗುತ್ತಿರಲಿಲ್ಲ. ಇದು ಆ ಮನೆಯ ಹೆಣ್ಮಕ್ಕಳ ಪದ್ಧತಿ. ಪಂಕಜಮ್ಮನಿಗೆ ಯಾವ ಒಡವೆ ವಸ್ತ್ರಗಳ ಮೇಲೆ ವ್ಯಾಮೋಹವಿರಲಿಲ್ಲ. ಸದಾ ದುಡಿಮೆಯೊಂದೇ ಆಕೆಯ ಕರ್ತವ್ಯವಾಗಿತ್ತು. ಹೆಣ್ಮಕ್ಕಳು ಚೆನ್ನಾಗಿರಲಿ ಎನ್ನುವ ಮನೋಭಾವ ಅವಳದಾಗಿತ್ತು. ತನಗಾಗಿ ಅಲ್ಲದಿದ್ದರೂ ತನ್ನ ಮಕ್ಕಳಿಗಾಗಿಯಾದರೂ ತನ್ನ ಒಡವೆಗಳನ್ನು ಭದ್ರಪಡಿಸಬೇಕೆನ್ನುವ ಸಾಮಾನ್ಯ ತಿಳುವಳಿಕೆಯೂ ಸಹ ಆಕೆಗೆ ಇರಲಿಲ್ಲ. ಮುಂಜಾಗ್ರತೆಯನ್ನು ವಹಿಸಿ ಅಂದು ತನ್ನ ವಸ್ತುಗಳನ್ನು ಜೋಪಾನ ಮಾಡಿಕೊಂಡಿದ್ರೆ ಈ ದಿನ ಇಷ್ಟೊಂದು ಪರಿತಪಿಸುವ ಹಾಗಿರಲಿಲ್ಲ. ಕೆಲವರು ನಿಸ್ವಾರ್ಥ ಗುಣವನ್ನು ಸ್ವಾರ್ಥಿಗಳು ತಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೊಳ್ತಾರೆ. ಮತ್ತೊಬ್ಬರಿಗೆ ಕಷ್ಟ ಕೊಟ್ಟು ತಾನು ಸುಖ ಪಡಬೇಕು ಎಂದು ಆಶಿಸುವ ಗುಣಗಳನ್ನು ಹೊಂದಿದವನಾಗಿರ್ತಾನೆ. ಮತ್ತೊಬ್ಬರ ನೋವಲ್ಲಿ ತಾನು ನಲಿಯುವವನನ್ನು ಆ ದೇವರು ಕ್ಷಮಿಸಲಾರ. ಈ ನಿಜ ಅರಿತಾಗ ತಾನು ಸುಖಪಟ್ಟು ಇತರರಿಗೆ ಸಂತೋಷ ನೀಡ್ತಾನೆ. ಇದೇ ನಿಜವಾದ ಮಾನವ ಗುಣ. ಹೀಗೆ ಯೋಚಿಸುತ್ತಾ ಗಂಡ ಹೆಂಡತಿ ಒಂದು ನಿರ್ಧಾರಕ್ಕೆ ಬಂದರು. ತಮಗಿರುವ ಜಮೀನಿನಲ್ಲಿ ಸ್ವಲ್ಪ ಭಾಗ ಮಾರಿ ಮದುವೆ ಮಾಡೋಣ ಎನ್ನುವ ತೀರ್ಮಾನಕ್ಕೆ ಬಂದು ಜಮೀನನ್ನು ಮಾರಿದ್ರು. ಜಮೀನು ಮಾರಿ ಬಂದ ಹಣದಲ್ಲಿ ಮಗಳ ಮದುವೆಯನ್ನು ತನ್ನ ಮನೆತನದ ಘನತೆಗೆ ತಕ್ಕ ಹಾಗೆ ಅದ್ಧೂರಿಯಾಗಿ ಮಾಡಿದ್ರು. ಮದುವೆಯ ನಂತರ ಮಾಡುವ ಶಾಸ್ತ್ರಗಳಿಗೆ ತನ್ನ ಮನೆಯಲ್ಲಿ ಸರಿಯಾಗಿ ಸ್ಥಳಾವಕಾಶವಿಲ್ಲದೆ ತನ್ನ ತಂದೆಯ ಮನೆಯಲ್ಲಿ ಮಾಡಿದ್ಲು. ಮದುವೆಯೇನೋ ಮದುವೆಯ ಛತ್ರದಲ್ಲಿ ಮಾಡಿದ್ರು. ಆದರೆ ಉಳಿದ ಶಾಸ್ತ್ರಗಳು ಮನೆಯಲ್ಲೇ ಮಾಡಬೇಕಿತ್ತು. ಹೇಗೋ ಅಂತೂ ಯಾವ ಲೋಪವೂ ಇಲ್ಲದೆ ಮಗಳ ಮದುವೆಯನ್ನು ಬೀಗರ ಅಂತಸ್ತಿಗೆ ತಕ್ಕ ಹಾಗೆ ಮಾಡಿದ್ರು. ಮದುವೆಯಾಗಿ ಮಗಳು ಗಂಡನು ಮನೆಗೆ ಹೋದ್ಮೇಲೆ ಜಮೀನು ಮಾರಿದ ಹಣವೆಲ್ಲ ಖರ್ಚಾಗಿ ಸ್ವಲ್ಪ ಸಾಲವನ್ನು ಮಾಡಬೇಕಾಯಿತು. ಹಾಗಾಗಿ ಪ್ರತಿ ತಿಂಗಳು ಸಾಲದ ಜೊತೆಗೆ ಮನೆ ಬಾಡಿಗೆಯನ್ನು ಕಟ್ಟೋದು ಕಷ್ಟವಾಗಿ ಸ್ವಲ್ಪ ಸುಧಾರಿಸಿಕೊಳ್ಳೋವರೆಗೂ ಮತ್ತೆ ತಮ್ಮ ಜಮೀನಿನಲ್ಲಿ ಇರುವ ಮನೆಗೆ ಹೋಗುವುದೆಂದು ತೀರ್ಮಾನಿಸಿದ್ರು. ಸುತ್ತಲೂ ನಿರ್ಜನವಾಗಿ ಕಾಡಿನಂತಿದ್ದ ಪ್ರದೇಶವು ಈಗ ಅಲ್ಲಲ್ಲಿ ಮನೆಗಳು ಕಾಣಿಸಿಕೊಳ್ಳತೊಡಗಿದವು. ಆಗ ಭಯವಿಲ್ಲದೆ ತಮ್ಮ ಮನೆಯಲ್ಲೇ ವಾಸಿಸತೊಡಗಿದರು. ಮತ್ತೆ ತಮ್ಮ ಎರಡನೇ ಮಗಳನ್ನು ಅಣ್ಣನ ಮನೆಗೆ ಕಳುಹಿಸಿಕೊಟ್ರು. ಮಗಳು ಓದು ಮುಗಿಯುವವರೆಗೂ ಅಲ್ಲಿದ್ದು ಮಗಳಿಗೆ ಗಂಡು ಹುಡುಕುವ ಸಮಯಕ್ಕೆ ಮತ್ತೆ ತಮ್ಮ ಮನೆಗೆ ಹೋಗೋಣವೆಂದು ದಂಪತಿಗಳು ನಿರ್ಧರಿಸಿದರು. ಹೀಗೆ ನಾಲ್ಕು ವರ್ಷಗಳು ಕಳೆಯುತ್ತಿದ್ದಂತೆ ಚಿಕ್ಕ ಮಗಳು ರಕ್ಷಾಳ ಓದು ಮುಗಿಯಿತು. ಇನ್ನು ಅವಳನ್ನು ಮನೆಗೆ ಕರ್ಕೊಂಡು ಬರಬೇಕು. ಆದರೆ ಇಲ್ಲಿ ಜಮೀನಿನ ಬಳಿ ನಾವು ಹೇಗೋ ಕಾಲ ಕಳೆಯುತ್ತೇವೆ. ಹಗಲೆಲ್ಲ ಕೂಲಿ ಆಳುಗಳ ಜೊತೆ ಇದ್ದು ಕೆಲಸ ಮಾಡಿಸ್ತೇನೆ. ನಾಗೇಂದ್ರ ವ್ಯಾಪಾರಕ್ಕೆ ಹೋದರೆ ಎರಡು ಮೂರು ದಿನ ಬರೋದಿಲ್ಲ. ಆಗ ಪಂಕಜಳ ಜೊತೆಗೆ ನಾಗಪ್ಪನ ಹೆಂಡತಿ ಬಂದು ರಾತ್ರಿ ಮಲಗುತ್ತಾಳೆ. ಇಂಥ ಪರಿಸ್ಥಿತಿಯಲ್ಲಿ ಬೆಳೆದ ಹೆಣ್ಣು ಮಗಳನ್ನು ಇಲ್ಲಿಗೆ ಕರೆತರೋದು ಸ ಅಸಾಧ್ಯ. ಅಣ್ಣ ಸಹ ಒಪ್ಕೊಳ್ಳೋದಿಲ್ಲ. ಮತ್ತೆ ಬಾಡಿಗೆ ಮನೆಗೆ ಹೇಗೆ ಹೋಗೋದು? ನಮ್ಮ ಮನೆ ಹೇಗೋ ದೊಡ್ಡದಾಗಿದೆ, ಅದನ್ನೇ ಭಾಗ ಮಾಡಿ ಹಂಚ್ಕೊಳ್ಬೋದು. ಆದರೆ ಈ ವಿಚಾರವನ್ನು ಅವರಿಗೆ ಹೇಗೆ ಹೇಳೋದು? ನಾವು ಹೇಳಿದ್ರೂ ಅವರು ಕೇಳೋದಿಲ್ಲ. ಯಾರ ಮೂಲಕ ಹೇಳಿ ಕಳಿಸೋದು ಎಂದು ಆಲೋಚಿಸಿದ್ರು.
ಪಂಕಜಾಳ ಅಣ್ಣ ಮನೆಗೆ ಬಂದನು. ಆತನಿಗೂ ಅವರ ಬೆಟ್ಟದ ತಪ್ಪಲಲ್ಲಿ ಇರೋದು ಸರಿಯಲ್ಲ ಎಂದು ಹೇಳಲು ಬಂದಿದ್ದನು. ನೀವು ಹೇಳೋದೇನೋ ಸರಿನೇ, ಆದರೆ ಅಣ್ಣ ನಾವು ಮತ್ತೆ ಬಾಡಿಗೆ ಮನೆಗೆ ಹೋಗೋದು ಬೇಡ ಅಂದ್ಕೊಂಡಿದ್ದೇವೆ. ಆದರೆ ನಮ್ಮ ಮನೆಯು ದೊಡ್ಡದಾಗಿದೆ, ಅದರಲ್ಲೇ ನಮ್ಮ ಭಾಗಕ್ಕೆ ಎಷ್ಟು ಬರುತ್ತೋ ಅದನ್ನು ತೆಗೆದುಕೊಂಡು ನಾವು ಅದನ್ನು ವಿಂಗಡಿಸಿ ಅಲ್ಲೇ ಇರೋಣ ಅಂದ್ಕೊಂಡಿದ್ದೇವೆ ಎಂದ್ಲು ಪಂಕಜಮ್ಮ. ಹೌದಮ್ಮ, ಅದೇ ಸರಿ. ಊರಲ್ಲಿ ಜಮೀನ್ದಾರಾಗಿ ಹೆಸರು ಪಡೆದುಕೊಂಡು ಅಷ್ಟು ದೊಡ್ಡ ಮನೆ ಇದ್ದು ಮನೆಗೆ ಹಿರಿಯ ಮಗನಾಗಿ ಎಲ್ಲರಿಗೂ ಅವರವರ ಬದುಕಿಗೊಂದು ದಾರಿ ತೋರಿಸಿ ಈಗ ನೀವು ಇಂಥ ಸ್ಥಿತಿಗೆ ಬಂದಿದ್ದೀರಾ. ಇದೆಲ್ಲವನ್ನು ನೋಡಿಕೊಂಡು ಸುಮ್ಮನಿರಲು ಸಾಧ್ಯವಿಲ್ಲ. ನಾನೇ ಕೆಲವು ಹಿರಿಯರನ್ನು ಕರ್ಕೊಂಡು ಹೋಗಿ ಕೇಳ್ತೇನೆ. ನಿಮ್ಮ ಭಾಗದ ಆಸ್ತಿ ಮನೆ ಎಲ್ಲವೂ ಅದೇ ನಿಮಗೆ ಬರೋದಿಲ್ವೋ ನಾನು ನೋಡ್ತೇನೆ ಎಂದು ಸಿಟ್ಟಿನಿಂದ ಹೇಳಿದನು ಮಾಧವ. ಪಂಕಜಮ್ಮನಿಗೂ ಅದೇ ಸರಿ ಎನಿಸಿತು. ಹೆದರಿದಷ್ಟು ಎಲ್ಲರೂ ಎದುರಿಸುವವರೇ. ಮಾನ ಮರ್ಯಾದೆ ಎಂದು ನಾವು ಸೋತಷ್ಟು ಅವರ ಉದ್ದಟತನ ಹೆಚ್ಚುತ್ತಲೇ ಇದೆ. ನಮಗಿರುವ ಮಾನ ಮರ್ಯಾದೆ ಅವರಿಗಿಲ್ವೇ? ಎಷ್ಟಾದರೂ ಇನ್ನು ನಾವು ಸುಮ್ಮನಿದ್ರೆ ನಮ್ಮ ಆಸ್ತಿ ಎಲ್ಲವೂ ಅವರ ಪಾಲಾಗುತ್ತದೆ. ಕೊನೆಗೆ ನಮ್ಮ ಮಕ್ಕಳಿಗೂ ಏನೂ ಇಲ್ಲದ ಹಾಗೆ ಮಾಡ್ತಾರೆ. ಇಷ್ಟು ದಿನ ಸುಮ್ಮನಿದ್ದಿದ್ದೇ ಹೆಚ್ಚು, ಇನ್ನು ಸುಮ್ಮನಿರೋದಿಲ್ಲ. ತಾನು ಅಣ್ಣನಿಗೆ ಬೆಂಬಲವಾಗಿ ನಿಂತಲು. ಭಾವ ಬಂದಮೇಲೆ ನಾನು ಬರ್ತೇನೆ, ಅವರ ಜೊತೆ ಮಾತನಾಡಿ ನಂತರ ನಾನೇ ಹೋಗಿ ಭಾಗ ಮಾಡಿ ಎಂದು ಕೇಳ್ತೇನೆ. ಆಗ ಅವರು ಒಪ್ಪಲಿಲ್ಲವೆಂದಾಗ ಊರಿನ ಹಿರಿಯರನ್ನು ಕರ್ಕೊಂಡು ಹೋಗಿ ಮಾತನಾಡ್ತೇನೆ. ಅವರು ಹಾಗೂ ಒಪ್ಪಲಿಲ್ಲವೆಂಬುದು ಗೊತ್ತಾದರೆ ಆಗ ಇದ್ದೇ ಇದೆ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡ್ತೇನೆ. ಅವರಿಗೆ ಅದೇ ಸರಿಯಾದ ಶಾಸ್ತ್ರಿ ಎಂದು ಹೇಳಿ ನಾನಿನ್ನು ಹೊರಡುತ್ತೇನಮ್ಮ. ಮತ್ತೆ ಒಂದು ವಾರ ಆದಮೇಲೆ ಬರ್ತೇನೆ. ಭಾವನಿಗೂ ಹೇಳು, ಈ ಸಲ ಏನಾದರೂ ಒಂದು ತೀರ್ಮಾನ ಮಾಡಲೇಬೇಕು. ಮದುವೆ ವಯಸ್ಸಿನ ಮಗಳನ್ನು ಮನೆಯಲ್ಲಿ ಇಟ್ಕೊಂಡು ನೀವು ಹೀಗೆ ಅಳೆಯುತ್ತಿದ್ರೆ ನಾಳೆ ನಿಮ್ಮ ಮಕ್ಕಳ ಸ್ಥಿತಿ ಏನು? ಅವರ ಒಳಿತು ಕೆಡಕನ್ನು ಯಾರು ನೋಡ್ತಾರೆ? ಇಷ್ಟಾದರೂ ಅವರಿಗೆ ಗೊತ್ತಾಗೋದಿಲ್ವಾ? ಎಂಥ ನೀಚರು! ಇಂಥವರನ್ನು ಸುಮ್ಮನೆ ಬಿಡಬಾರ್ದು, ಅವರಿಗೆ ತಕ್ಕ ಪಾಠವನ್ನು ಕಲಿಸಲೇಬೇಕು ಎಂದು ರೋಷದಿಂದ ಹೇಳಿ ಹೊರಟನು ಮಾಧವ. ನಾಗೇಂದ್ರ ಮನೆಗೆ ಬರುತ್ತಲೇ ತನ್ನ ಅಣ್ಣ ಬಂದು ಸಂಗತಿಯನ್ನು ಗಂಡನಿಗೆ ತಿಳಿಸಿದ್ಲು ಪಂಕಜಮ್ಮ. ಹೌದಾ, ಹೀಗೆಲ್ಲ ಹೇಳಿದ್ರ? ತುಂಬ ಒಳ್ಳೆಯ ಆಲೋಚನೆಯನ್ನೇ ಮಾಡಿದ್ದಾರೆ. ಅವರಿಗೆಲ್ಲ ಹಾಗೆ ಬುದ್ಧಿ ಕಲಿಸಬೇಕು. ಮನೆಯ ಹಿರಿಯರು ಅನ್ನೋದು ಬೇಡ, ಅಣ್ಣನೆಂದು ಸಹ ಗೌರವ ಬೇಡವೆ? ತಂದೆಯ ಸ್ಥಾನದಲ್ಲಿದ್ದು ಸಾಕಿ ವಿದ್ಯೆ ಬುದ್ಧಿ ಕಲಿಸಿದ ಕೃತಜ್ಞತೆಯಾದರೂ ಇಲ್ಲವೆಂದರೆ ನಾವು ಎಷ್ಟು ತಾನೇ ಸಹಿಸಿಕೊಳ್ಳೋದು? ಕಷ್ಟಪಡೋದು ಇವರೆಲ್ಲರಿಗಾಗಿ. ನಾನು ದುಡಿದು ಸಂಪಾದನೆಯೆಲ್ಲ ಸುರಿದು ಈಗ ಬರೀ ಕೈಯಲ್ಲಿ ನಿಂತಿದ್ದೇನೆ. ಆದರೆ ಅದನ್ನೆಲ್ಲ ಮರೆತು ಅವರೆಲ್ಲರೂ ತಮ್ಮ ಆಸ್ತಿಯಲ್ಲಿ ತಿಂದುಂಡು ಸುಖವಾಗಿ ಇದ್ದರೆ ಇಂತಹ ಕೃತಜ್ಞತೆ ಹೀನರಿಗೆ ಹೇಗೆ ಪಾಠ ಕಲಿಸಬೇಕು ಎಂದು ರೋಷದಿಂದ ಮನುಷ್ಯ ಎಷ್ಟು ತಾನೇ ಸಹಿಸಿಕೊಳ್ಳಲು ಸಾಧ್ಯ? ತಾಳ್ಮೆಯಿಂದ ಇದ್ದಷ್ಟು ನಮ್ಮನ್ನು ಬಲಹೀನರು ಎಂದುಕೊಳ್ತಾರೆ. ಎಷ್ಟು ಪ್ರೀತಿ ಮಮತೆಯಿಂದ.
ತಮ್ಮ ತಂಗಿಯರನ್ನು ಮಕ್ಕಳಂತೆ ಸಾಕಿ ಬೆಳೆಸಿದೆ. ಆ ಪ್ರೀತಿಯಿಂದಲೇ ಅವರೆಲ್ಲ ಏನೇ ಕಷ್ಟ ಕೊಟ್ಟರೂ ಸಹ ಸಹಿಸಿಕೊಂಡು ಅವರ ಹಿತವನ್ನೇ ಕೋರಿದೆ. ಆದರೆ ಅವರು ಅದನ್ನೇ ನನ್ನ ದೌರ್ಬಲ್ಯವೆಂದುಕೊಂಡು ನನ್ನನ್ನು ಮನೆ ಬಿಟ್ಟು ಹೋಗುವ ಹಾಗೆ ಮಾಡಿದ್ರು. ಅವರೆಲ್ಲರಿಗೂ ನನ್ನ ಮನದಲ್ಲಿರುವ ಪ್ರೀತಿ, ಮಮತೆ, ಒಡಲ ಸಂಕಟ ಅದ್ಯಾವುದು ಸಹ ಅವರಿಗಾವ ಅರಿವಾಗಲೇ ಇಲ್ಲ ಎನ್ನುತ್ತಾ ತನಗೆ ತಾನೇ ಅಂದುಕೊಂಡನು. ಯೋಚಿಸುತ್ತಾ ಕೋಣೆಯಲ್ಲೇ ಒಬ್ಬನೇ ಕುಳಿತನು ನಾಗೇಂದ್ರ. ಗಂಡನ ನೋವು ತುಂಬಿದ ಮುಖವನ್ನು ನೋಡಿದ ಪಂಕಜಮ್ಮನಿಗೆ ಆತನ ಮನದ ನೋವು ಅರ್ಥವಾಗಿ ಅಯ್ಯೋ ಪಾಪ ಎನಿಸಿತು. ಎಲ್ಲಿಂದಲೋ ಈ ಮನೆಗೆ ಸೊಸೆಯಾಗಿ ಬಂದ ನನಗೆ ಇಷ್ಟು ನೋವಾಗಿರುವಾಗ ಈ ಮನೆಯಲ್ಲೇ ಹುಟ್ಟಿ ಬೆಳೆದು ಎಲ್ಲರ ಏಳಿಗೆಗಾಗಿ ತಮ್ಮ ಜೀವ ಸವೆಸಿ ಅನ್ಯಾಯಕ್ಕಾಗಿ ಒಳಗಾದ ಇವರಿಗೆ ಇನ್ನೆಷ್ಟು ನೋವಿರುತ್ತದೆ. ಇದನ್ನು ಇವರು ಹೇಗೆ ಸಹಿಸಿಕೊಳ್ಳಲು ಸಾಧ್ಯ ಎಂದು ನೊಂದುಕೊಂಡಳು. ಮಾಧವ ಬಂದು ಹೋದ ವಿಚಾರ ಮತ್ತು ಆತನು ಮಾತನಾಡಿದ ವಿಷಯವನ್ನು ನಾಗೇಂದ್ರನ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ಆಳಿನ ಮುಖಾಂತರ ತಿಳಿದುಕೊಂಡ ಪ್ರಸಾದ್, ಶ್ಯಾಮ್ ಸುಂದರ್, ಕೋಮಲಮ್ಮ, ಪರಿಮಳ ಎಲ್ಲರೂ ಕುಳಿತು ಚರ್ಚೆ ಮಾಡಿದರು. ಈಗ ನಾವು ಮುಂದೇನು ಮಾಡಬೇಕು? ನಾವು ಏನೇ ಹಿಂಸೆ ಕೊಟ್ಟರೂ ಸಹ ಅವರು ಈ ಊರು ಬಿಟ್ಟು ಹೋಗ್ತಿಲ್ಲ. ಬದಲಾಗಿ ನಮ್ಮ ಮೇಲೆ ದೂರು ಹೇಳಿ ಊರಿನ ಹಿರಿಯರನ್ನು ಕರ್ಕೊಂಡು ಬರುವ ಯೋಚನೆ ಮಾಡಿದ್ದಾರೆಂದರೆ ಇನ್ನು ಸುಮ್ಮನೆ ಇರುವವರಲ್ಲ. ಏನಾದರೂ ಮಾಡಿ ತಮ್ಮ ಆಸ್ತಿಯನ್ನು ಪಡೆದುಕೊಳ್ತಾರೆ. ಆಗ ನಾವು ಎಲ್ಲರ ಮುಂದೆ ತಪ್ಪಿತಸ್ಥರಂತೆ ತಲೆ ತಗ್ಗಿಸಬೇಕು. ನಮ್ಮ ಮರ್ಯಾದೆ ಹೋಗುತ್ತದೆ. ಇದಕ್ಕಿಂತ ಮೊದಲು ನಾವೇ ಅಣ್ಣನನ್ನು ಕರೆದು ಮನೆಯಲ್ಲಿ ಅವರವರಿಗೆ ಸೇರಬೇಕಾದ ಭಾಗವನ್ನು ಕೊಟ್ಬಿಡೋಣ ಎಂದು ಎಲ್ಲರೂ ಮಾತನಾಡಿಕೊಂಡ್ರು. ಆದರೆ ಶ್ಯಾಮ್ ಸುಂದರನಿಗೆ ಇದು ಇಷ್ಟವಾಗಲಿಲ್ಲ. ಇಷ್ಟು ದೊಡ್ಡದಾದ ಮನೆಯನ್ನು ಹೇಗೆ ಭಾಗ ಮಾಡಿಕೊಡೋದು? ಎಲ್ಲ ನಮ್ಮಿಬ್ಬರಿಗೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಹಳೆ ಕಾಲದ ಮಾದರಿಯಲ್ಲಿರುವ ಮನೆಯನ್ನು ಕೆಡವಿ ಹೊಸ ಮಾದರಿಯ ಮನೆ ಕಟ್ಟಿಸಬೇಕೆಂದುಕೊಂಡಿದ್ದನು. ವಿದೇಶದಲ್ಲಿದ್ದು ಒಂದಷ್ಟು ಹಣವನ್ನು ಸಂಪಾದಿಸಿಕೊಂಡು ಬಂದ ಆತನಿಗೆ ತನಗಿಂತಲೂ ಯಾರಿಲ್ಲ ಎನ್ನುವ ಅಹಂಕಾರದಿಂದ ಮೆರೆಯುತ್ತಿದ್ದನು. ತಾಯಿ ಇಲ್ಲದ ತನ್ನನ್ನು ತಾಯಿಯಂತೆ ಸಾಕಿದ ಅತ್ತಿಗೆಯ ವಾತ್ಸಲ್ಯವು ಈಗ ಬೇಕಾಗಿಲ್ಲ. ಏನಾದರೂ ಬೇಕೆಂದು ಕೇಳಿದರೆ ಅದನ್ನು ಕೊಡಿಸುವವರೆಗೂ ಬಿಡ್ತಿರಲಿಲ್ಲ. ಪಂಕಜಮ್ಮನ ಸೆರಗನ್ನು ಹಿಡ್ಕೊಂಡು ಯಾವ ಕೆಲಸ ಮಾಡಲು ಸಹ ಬಿಡ್ತಿರಲಿಲ್ಲ. ಹಾಗೆ ಕಾಡಿಸುತ್ತಿದ್ದನು. ಅದೆಲ್ಲ ಈಗ ಅವನಿಗೆ ನೆನಪಿನಲ್ಲಿ ಉಳಿದಿಲ್ಲ. ಉಳಿದಿದ್ರೂ ಸಹ ಅಂದಿದ್ದ ಆತನಿಗೆ ಬೇಕಾಗಿರಲಿಲ್ಲ. ತನ್ನ ಓದಿಗಾಗಿ ಅಣ್ಣ ಪಟ್ಟ ಶ್ರಮವನ್ನು ಮರೆತಿದ್ದ. ಅಣ್ಣ ಅತ್ತಿಗೆಯ ತ್ಯಾಗ, ಪ್ರೀತಿ, ಪ್ರೇಮ ಯಾವುದೂ ಬೇಕಾಗಿರಲಿಲ್ಲ. ಅವರ ಆಸ್ತಿ ಲಪಟಾಯಿಸುವ ಸಂಚು ಹೂಡಿದನು. ಶ್ಯಾಮ್ ಮೌನವಾಗಿ ಕುಳಿತಿದ್ದನ್ನು ನೋಡಿದ ಕೋಮಲಮ್ಮ, ಯಾಕಪ್ಪ ಶ್ಯಾಮ್ ಸುಮ್ಮನೆ ಕುಳಿತಿದ್ದೀಯಾ ಎಂದಳು. ಶ್ಯಾಮ್ ಅಕ್ಕನ ಮುಖವನ್ನು ನೋಡಿ ಅಣ್ಣನಿಗೆ ಈಗ ಭಾಗ ಕೊಡಲೇಬೇಕಾ ಎಂದು ಕೇಳಿದ. ಹೌದು, ಕೊಡಲೇಬೇಕು. ಯಾಕಪ್ಪ ಹಾಗೆ ಕೇಳ್ತಿದ್ಯಾ? ಮನೆಯ ಹಿರಿಮಗ, ಹಾಗಾಗಿ ಜಸ್ಟ್ ಭಾಗವೆಂದು ನಮ್ಮ ಎಲ್ಲರಿಗಿಂತಲೂ ಇನ್ನೊಂದು ಭಾಗ ಹೆಚ್ಚಾಗಿ ಕೊಡಬೇಕು ಎಂದ್ಲು ಪರಿಮಳ.
ಶ್ಯಾಮ್ ಸುಂದರರು ಅಚ್ಚರಿಯಿಂದ ಹೆಚ್ಚಾಗಿ ಯಾಕೆ ಕೊಡಬೇಕು ಎಂದನು. ಯಾಕೆಂದರೆ ತಂದೆ ತಾಯಿ ಹೋದ್ಮೇಲೆ ಅಣ್ಣನೇ ತಾನೇ ಎಲ್ಲರನ್ನೂ ಸಾಕಿ ಬೆಳೆಸಿದ್ದು, ಅದರಿಂದ ಕೊಡೋದು. ಅವರೇನು ಕಷ್ಟಪಟ್ಟು ಬೆಳೆಸಿರೋದು. ಇಷ್ಟೊಂದು ಆಸ್ತಿ ಅಪ್ಪ ಮಾಡಿಟ್ಟು ಹೋಗಿದ್ರು, ಅದರಲ್ಲಿ ಬಂದ ಸಂಪಾದನೆಯಿಂದ ನಮ್ಮನ್ನೆಲ್ಲ ಸಾಕಿದನು. ಇಷ್ಟು ಮಾಡಿದ್ದಕ್ಕೆ ಒಂದು ಭಾಗ ಹೆಚ್ಚಾಗಿ ಕೊಡಬೇಕಾ? ನಾಳೆ ನಾನು ಅತ್ತಿಗೆಯ ಹತ್ತಿರ ಮಾತನಾಡ್ತೇನೆ, ಆಗ ಅವರು ಏನು ಹೇಳ್ತಾರೋ ನೋಡೋಣ ಎಂದು ಎದ್ದು ಹೊರಟನು. ಅತ್ತಿಗೆಯನ್ನು ಏನಂತ ಕೇಳ್ತಾನೆ ಎಂದು ಎಲ್ಲರೂ ಒಬ್ಬರ ಮುಖ ಒಬ್ಬರು ನೋಡಿಕೊಳ್ಳುತ್ತಾ ಕುಳಿತಿದ್ರು. ಪರಿಮಳ ತಮ್ಮನನ್ನು ಕರೆಯುತ್ತಿದ್ರೂ ಸಹ ಶ್ಯಾಮ್ ಸುಂದರ್ ಹಿಂತಿರುಗಿ ನೋಡದೆ ಹೊರಟೋದನು. ಇವನು ಇನ್ನೇನೋ ಅವಾಂತರ ಮಾಡ್ತಾನೋ ಏನೋ ಗೊತ್ತಾಗೋದಿಲ್ಲ. ಇವನಿಗೆ ಆತುರಪಟ್ಟು ಇನ್ನೇನಾದರೂ ಮಾತನಾಡಿದ್ರೆ ಕಷ್ಟ. ಈ ವಿಷಯ ಎಲ್ಲರಿಗೂ ಗೊತ್ತಾದರೆ ನಮಗೆ ಛೀಮಾರಿ ಹಾಕ್ತಾರೆ. ನ್ಯಾಯವಾಗಿ ಅಣ್ಣನಿಗೆ ಸೇರಬೇಕಾದ ಆಸ್ತಿಯನ್ನು ನಾವು ಮೊದಲೇ ಕೊಡಬೇಕಿತ್ತು. ಇಷ್ಟು ದಿನವಾದರೂ ಕೊಡದೆ ಸತಾಯಿಸಿದ್ದ ಬಂದಿದ್ವಿ, ಇನ್ ಇನ್ನೂ ಕೊಡದೆ ಇದ್ರೆ ಹೇಗೆ ಎಂದು ಪ್ರಸಾದ್ ಹೇಳಿದನು. ಏನಪ್ಪ, ಅಣ್ಣನ ಮನೆ ಅನುಕಂಪ ಉಕ್ಕಿ ಹರಿಯುತ್ತಿದೆ ಎಂದಳು ಕೋಮಲ ವ್ಯಂಗ್ಯವಾಗಿ. ಏನಕ್ಕ ಈ ರೀತಿ ಮಾತನಾಡ್ತಿದ್ದೀಯಾ? ಅಣ್ಣ ನಮ್ಮನ್ನು ಎಷ್ಟು ಪ್ರೀತಿಯಿಂದ ಸಾಕಿದ್ದಾರೆ, ಒಂದ್ಸಲ ಯೋಚಿಸು. ಅಮ್ಮ ಸತ್ತಾಗ ನಾವೆಲ್ಲ ಎಷ್ಟು ಕಷ್ಟಪಡ್ತಿದ್ವಿ. ಆದರೆ ಅತ್ತಿಗೆ ಬಂದು ನಮಗೆ ಅಮ್ಮನ ಪ್ರೀತಿಯನ್ನು ಕೊಟ್ಟರು. ಒಂದಿನವೂ ಸಹ ನಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡಿಲ್ಲ, ಜೋರಾಗಿ ಗದರ್ಲಿಲ್ಲ. ನಾವು ಏನೇ ತುಂಟಾಟ ಮಾಡಿದ್ರೂ ಸಹ ಪ್ರೀತಿಯಿಂದ ನೋಡ್ತಿದ್ರು. ಅಂಥವರಿಗೆ ಅವರ ಆಸ್ತಿ ಅವರಿಗೆ ಕೊಡೋದ್ರಲ್ಲಿ ತಪ್ಪೇನಿದೆ? ಅವರು ಅದನ್ನು ಸಹ ಬಾಯ್ಬಿಟ್ಟು ಕೇಳಲಿಲ್ಲ. ನಾವೆಲ್ಲ ಒಡ ಹುಟ್ಟಿದವರು, ಇಷ್ಟು ಜನ ಇದ್ರೂ ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ. ನಮ್ಮನ್ನು ಮಕ್ಕಳಿಗಿಂತಲೂ ಹೆಚ್ಚಾಗಿ ಸಾಕಿದ ಅವರ ಮಕ್ಕಳು ಪಾಪ ತಾಯಿ ತಂದೆಯಿಂದ ದೂರವಾಗಿದ್ದಾರೆ. ಆ ಮಕ್ಕಳಿಗೆ ತಂದೆ ತಾಯಿಯ ಪ್ರೀತಿಯನ್ನೇ ಸಹ ಕೊಡಲಾಗದೆ ಅಣ್ಣ ಅತ್ತಿಗೆ ಎಷ್ಟು ನೋವನ್ನು ಅನುಭವಿಸ್ತಿದ್ದಾರೆ. ಇದನ್ನೆಲ್ಲ ನೋಡಿಕೊಂಡು ನಾವು ಹೇಗಕ್ಕ ಸುಮ್ಮನಿರೋದು? ಅತ್ತಿಗೆ ಬಂದಾಗ ಶ್ಯಾಮ್ ಇನ್ನೂ ಚಿಕ್ಕವನು, ಹಾಗಾಗಿ ಅವನಿಗೆ ಅತ್ತಿಗೆಯ ಪ್ರೀತಿ ವಾತ್ಸಲ್ಯದ ಬಗ್ಗೆ ಅಷ್ಟಾಗಿ ನೆನಪಿಲ್ಲ. ಆದ್ದರಿಂದ ಹೀಗೆ ಮಾತನಾಡ್ತಿದ್ದಾನೆ. ಅವನು ಏನು ಹೇಳ್ತಾನೋ ಏನೋ, ಆದ್ದರಿಂದ ಅತ್ತಿಗೆಯ ಮನಸ್ಸಿಗೆ ಎಷ್ಟು ನೋವಾಗುತ್ತದೋ ಎಂದು ನೊಂದುಕೊಂಡನು. ಕೋಮಲಮ್ಮನಿಗೆ ತಮ್ಮ ಈ ರೀತಿ ಮಾತನಾಡಿದ್ದು ಇಷ್ಟವಿರಲಿಲ್ಲ. ತನ್ನ ಸಂಸಾರವನ್ನು ಅಣ್ಣ ಎಷ್ಟು ನಿರ್ದಾಕ್ಷಿಣ್ಯವಾಗಿ ಕಳಗಿಸಿದನು. ಆಗ ಅವನಿಗೆ ನಮ್ಮ ಮೇಲಿದ್ದ ಪ್ರೀತಿ ಏನಾಯಿತು? ಅದೆಲ್ಲ ಪ್ರಸಾದ್ ಮರೆತು ಹೋಗಿದ್ದಾನೇನೋ. ಈ ವಿಚಾರ ಈಗ ಪ್ರಸಾದನಿಗೆ ಹೇಳಿದರೆ ನಿಮ್ಮದೇ ತಪ್ಪು ಎಂದು ನನ್ನನ್ನೇ ನಿಂದಿಸ್ತಾನೆ. ಅದು ಅಲ್ಲದೆ ಪ್ರಸಾದನಿಗೆ ಮಗಳನ್ನು ಕೊಟ್ಟಿದ್ದೀನಿ, ಆದ್ದರಿಂದ ಏನು ಮಾತನಾಡಲು ಆಗೋದಿಲ್ಲ ಎಂದು ಆಲೋಚಿಸುತ್ತಾ ಮೌನವಾಗಿದ್ಲು. ಪರಿಮಳಳಿಗೂ ಒಳಗೊಳಗೆ ಹೆದರಿಕೆಯಾಗ್ತಿತ್ತು. ಅಣ್ಣ ಅತ್ತಿಗೆ ಇವನ ಮೇಲೆ ರೇಗಾಡಿದ್ರೆ ಹೇಗೆ? ಮೊದಲೇ ಕೋಪ ಜಾಸ್ತಿ, ಹಾಗಾಗಿ ಇಬ್ಬರ ನಡುವೆ ಜಗಳವಾದರೆ ಎಲ್ಲರೂ ನಮ್ಮನ್ನು ಆಡ್ಕೊಳ್ಳುವ ಹಾಗೆ ಆಗುತ್ತದೆ.
ಆದರೆ ಅಣ್ಣ ಅತ್ತಿಗೆ ಜಗಳ ಮಾಡುವ ಸ್ವಭಾವದವರಲ್ಲ. ಅವರಿಗೆ ಕೋಪ ಬಂದಿರೋದನ್ನೇ ನಾನೆಂದೂ ನೋಡಿಲ್ಲ. ತಾಳ್ಮೆ, ಸಹನೆಯ ಸಹಕಾರ ಮೂರ್ತಿಗಳು. ನಾನು ತವರಿಗೆ ಬಂದಾಗಲೆಲ್ಲ ಅತ್ತಿಗೆಯ ಸೀರೆ ಒಡವೆಗಳನ್ನೆಲ್ಲ ಅವರು ಕೇಳದೆ ತೆಗೆದುಕೊಂಡು ಉಪಯೋಗಿಸುತ್ತಿದ್ದೆ. ಆದರೆ ಅವರು ಒಂದು ದಿನವೂ ಸಹ ಮುಖ ಸಣ್ಣದು ಮಾಡಿಕೊಳ್ಳಲಿಲ್ಲ, ಬೇಸರ ಪಟ್ಕೊಳ್ಳಿಲ್ಲ ಅಂತ ತ್ಯಾಗಿಗಳು. ಅಂತಹವರು ಈ ದಿನ ಶ್ಯಾಮ್ ಸುಂದರನ ಮೇಲೆ ಯಾಕೆ ಕೋಪ ಮಾಡ್ಕೊಳ್ತಾರೆ? ಶ್ಯಾಮ್ ಚಿಕ್ಕ ಹುಡುಗ ಎಂದು ಪ್ರೀತಿಯಿಂದ ಸಾಕಿದವರು ಅವನ ಮೇಲೆ ಯಾಕೆ ರೇಗಾಡ್ತಾರೆ ಎಂದು ಆಲೋಚಿಸುತ್ತಾ ಕುಳಿತಿದ್ಲು. ಶ್ಯಾಮ್ ಸುಂದರರ ಮೌನವಾಗಿ ಬಂದು ಅಕ್ಕನ ಪಕ್ಕದಲ್ಲೇ ಬಂದು ಕುಳಿತನು. ಏನು ಮಾತನಾಡದೆ ಸುಮ್ಮನೆ ಬಂದು ಕುಳಿತು ತಮ್ಮನನ್ನು ಅಚ್ಚರಿಯಿಂದ ನೋಡಿದ್ಲು ಪರಿಮಳ. ಕೋಮಲ ಹತ್ತಿರ ಬಂದು, ಏನಾಯಿತು ಶ್ಯಾಮ, ಯಾಕೆ ಮೌನವಾಗಿದೆಯಾ, ಏನು ನಡೆಯಿತು ಎಂದ್ಲು. ಅವರಿಗೆ ದುಡಿದು ತಿನ್ನಲು ಅವರ ಆಸ್ತಿ ಬೇಕಂತೆ ಎಂದು ರೋಷದಿಂದ. ಅದಕ್ಕೆ ನೀನ್ಯಾಕೆ ಇಷ್ಟು ಸಿಟ್ಟು ಮಾಡ್ಕೊಂಡಿದೀಯಾ ಎಂದ ಪ್ರಸಾದ್ ಕೇಳಿದ. ಅಲ್ಲ ಅಣ್ಣ, ಇಷ್ಟು ಆಸ್ತಿ ನಮಗೆ ಇದ್ದಿದ್ರೆ ಎಷ್ಟು ಚೆನ್ನಾಗಿತ್ತು, ನಾವು ಆರಾಮವಾಗಿ ಜೀವನ ಸಾಗಿಸ್ಬೋದಿತ್ತು. ಇದರಲ್ಲಿ ಅವರಿಗೆ ಭಾಗ ಕೊಟ್ಟರೆ ನಮಗೆ ಎಷ್ಟಿರುತ್ತೆ? ಅದು ಅಲ್ಲದೆ ಜಸ್ಟ್ ಭಾಗ ಎಂದು ಏನೋ ಹೆಚ್ಚಾಗಿ ಕೊಡಬೇಕು ಎಂದರೆ ಕೋಪ ಬರೋದಿಲ್ವಾ ಎಂದ ಶ್ಯಾಮ. ಶ್ಯಾಮ್, ನೀನು ಹೇಳ್ತಿರುವ ಮಾತು ಸರಿನಾ? ಎಲ್ಲ ಆಸ್ತಿ ತನಗೆ ಬೇಕು ಎನ್ನೋದು ಸಾರ್ ಸ್ವಾರ್ಥ ಅಲ್ವಾ? ಹಾಗೆಲ್ಲ ಹೇಳೋದು ತಪ್ಪು. ನಮ್ಮನ್ನು ಸಾಕಲು ಅಣ್ಣ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನಿನಗೆ ಸರಿಯಾಗಿ ಗೊತ್ತಿಲ್ಲ. ಯಾಕೆಂದರೆ ನೀನಿನ್ನೂ ಚಿಕ್ಕವನಾಗಿದ್ದೆ. ಅವರು ಇರುವ ಆಸ್ತಿಯೆಲ್ಲ ಕೇಳಲಿಲ್ವಲ್ಲ, ಅವರ ಭಾಗಕ್ಕೆ ಬರುವ ಆಸ್ತಿ ಮಾತ್ರ ಕೇಳ್ತಾ ಇದ್ದಾರೆ ಅಷ್ಟೇ. ಅದನ್ನು ಕೊಡೋದು ನ್ಯಾಯ. ಅದು ಬಿಟ್ಟು ಹೀಗೆ ಹಠ ಮಾಡಿದ್ರೆ ಅದೇನೋ ನಾವು ಕಷ್ಟಪಟ್ಟು ಸಂಪಾದಿಸಿದ ಆಸ್ತಿಯನ್ನಲ್ಲ, ಇದು ಪಿತ್ರಾರ್ಜಿತ ಆಸ್ತಿ. ಇದರಲ್ಲಿ ನಮಗೆಷ್ಟು ಹಕ್ಕಿದೆಯೋ ಅಷ್ಟೇ ಹಕ್ಕು ಅಣ್ಣನಿಗೂ ಇದೆ. ಅದನ್ನು ಕೊಡೋದಿಲ್ಲ ಅನ್ನೋದಕ್ಕೆ ನಾವ್ಯಾರು ಹೇಳು ಎಂದು ತಮ್ಮನಿಗೆ ಸಮಾಧಾನ ಹೇಳಿದ ಪ್ರಸಾದ. ಇಷ್ಟು ದಿನ ಅವರು ಜಮೀನಿನ ಹತ್ರ ಇದ್ರೂ ತಾನೇ ಹಾಗೆ ಅಲ್ಲೇ ಇರಬಹುದಾಗಿತ್ತು. ಅದನ್ನು ಬಿಟ್ಟು ಈಗ ಇಲ್ಲಿಗೆ ಬರುವ ಅವಶ್ಯಕತೆ ಏನಿತ್ತು? ಇವರಿಗೆ ಆರತಿ ಮಾಡಿ ಯಾರು ಕರೆದ್ರು ಬನ್ನಿ ಎಂದು ಬಂದು ಇಲ್ಲಿ ನಮ್ಮ ನೆಮ್ಮದಿಯನ್ನು ಹಾಳು ಮಾಡ್ತಿದ್ದಾರೆ ಎಂದು ಕೂಗಾಡಿದ ಶ್ಯಾಮ್. ಶ್ಯಾಮ, ನೀನಿನ್ನು ಚಿಕ್ಕ ಮಗುವಲ್ಲ, ಸ್ವಲ್ಪ ಯೋಚನೆ ಮಾಡು. ರಕ್ಷಾ ಮದುವೆ ವಯಸ್ಸಿಗೆ ಬಂದ ಹುಡುಗಿ ಅಂತ ಹೆಣ್ಮಗುವನ್ನು ಆ ಕಾಡಿನಲ್ಲಿ ಇಟ್ಕೊಳ್ಳೋದು ಸರಿನಾ? Please subscribe the channel, like and share. Thank you.